ಆರೋಗ್ಯಧಾಮ ಹಾಗೂ ನಿಸರ್ಗದ ಕಡೆಯಿಂದ ಒಂದು ವಿಮೆನ್ಸ್ ಹೆಲ್ತ್ ಕ್ಯಾಂಪ್ ಅಂತ ಮಾಡ್ತಾ ಇದ್ದೀವಿ. ಇಲ್ಲಿ ಏನು ಅಂತಂದರೆ, ಕಾಯಿಲೆ ಬಂದಾದ ಮೇಲೆ ಅದ್ರ ಬಗ್ಗೆ ವ್ಯಥೆ ಪಡೋದಕ್ಕಿಂತ ಅದನ್ನು ಪ್ರಿವೆನ್ಷನ್, ಅಂದರೆ ಬರ್ದಲೇ ಇರೋ ರೀತಿ ಯಾವ ರೀತಿ ನಾವು ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋದ್ರ ಮೇಲೆ ಇಲ್ಲಿ ನಾವೆಲ್ಲರಿಗೂ ಅರಿವನ್ನು ಮೂಡಿಸಿದ್ದೀವಿ. ಅದರ ನಂತರ ನಿಮ್ದು ಯಾವುದೇ ಥರವಾದ ಆರೋಗ್ಯ ತಮ್ ತೊಂದರೆಗಳಿದ್ರೂ ಅದನ್ನು ನಾವೆಲ್ಲರೂ ನೋಡ್ತಾ ಇದ್ದೀವಿ. ಭಾರತವನ್ನು ನಾವು ಅಂತ ಕರಿತೀವಿ, ಆದರೆ ವಿಪರ್ಯಾಸ ಏನು ಅಂತಂದರೆ ಭಾರತದಲ್ಲೇನೇ ಜ ಬಂಜೆತನ ಇರುವಂಥದ್ದು ನಾವು ನೋಡಬೇಕಾಗತ್ತೆ. ಇದೇನು ಅಂತಂದರೆ, ನಮಗೆ ಆದಂಥ ಒಂದು ನಮ್ಮ ಮಗು ಇರಬೇಕು ಅನ್ನೋದ್ರ ಮೇಲೆ ಇದನ್ನು ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಬಂಜೆತನ ಏನಾಗ್ಬಿಡತ್ತೆ ಅಂದರೆ, ಈಗ ನಾವು ಸಮಾಜದಲ್ಲಿ ಹೋದ್ವಿ ಅಂತಂದರೆ ನಮಗೆ ಯಾವುದೇ ರೀತಿಯಾದ ಕಾರ್ಯಕ್ರಮಗಳನ್ನು ನೆಮ್ಮದಿಯಿಂದ ಅಟೆಂಡ್ ಮಾಡಲಿಕ್ಕೆ ಬಿಡಲ್ಲ. ಹಾಗಿರುವಾಗ ಏನಾಗುತ್ತೆ, ನೀವು ದೇವರು ದಿಂಡ್ರು ಅಂತ ಹೋಗಿ ಹೋಗಬೇಡಿ ಅಂತ ಹೇಳಲ್ಲ, ಆದರೆ ಅದ್ರ ಜೊತೆಗೆ ದೇವ್ರು ತೋರಿಸಿರುವಂಥ ದಾರಿ ಅಂದರೆ ಸೈಂಟಿಫಿಕಲಿ ಯಾವುದು ಸ್ಪಿರಿಚುಯಾಲಿಟಿಗೆ ಒತ್ತು ಕೊಡಬೇಕು ಅಲ್ಲಿ ಹೋಗಿ ಡಾಕ್ಟ್ರುಗಳ ಹತ್ರ ಸಲಹೆ ತಗೊಂಡು ಅವರಿಂದ ನಿಮ್ಗಾಗುವಂಥ ಸಹಾಯ ತಗೊಂಡು ಒಂದು ಸೈಂಟಿಫಿಕ್ ದಾರಿಯಲ್ಲಿ ಹೋದರೆ ನೀವು ನಿಮ್ಮ ಬಂಜೆತನವನ್ನು ನಿರ್ಮೂಲನೆ ಮಾಡ್ಕೋಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇವತ್ತು ಏನು ಮಾರ್ಚ್ ಎಂಟನೇ ತಾರೀಕು ನಾವು ವಿಶ್ವ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಈ ತಿಂಗಳ ಕೊನೆ ದಿನ ಇವತ್ತು ಪಿ ಎನ್ ಆರೋಗ್ಯಧಾಮ ಹಾಗೂ ನಿಸರ್ಗ ಸೇವಾ ಸಂಸ್ಥೆಯ ಜೊತೆಗೂಡಿ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡು ಈ ಒಂದು ಶಿಬಿರದಲ್ಲಿ ಮಹಿಳೆಯರಿಗೆ ಆರೋಗ್ಯದ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮ, ಮುಟ್ಟಿನ ಬಗ್ಗೆ ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಒಂದು ಶಿಬಿರದಲ್ಲಿ ಕಾವೇರಿ ಆಸ್ಪತ್ರೆಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ಬಿ ಪಿ ಮತ್ತು ಶುಗರ್ ತಪಾಸಣೆ ಆಗುವಂಥದ್ದು, ಮತ್ತು ನಮ್ಮ ನಿಸರ್ಗ ದೃಷ್ಟಿಧಾಮ ಆಸ್ಪತ್ರೆ ವತಿಯಿಂದ ಎಲ್ರಿಗೂ ಕೂಡ ಉಚಿತವಾಗಿ ಕಣ್ಣಿನ ಪರೀಕ್ಷೆ ಮತ್ತು ಪೊರೆ ಆಪ್ರೇಷನನ್ನು ಮಾಡುವಂಥದ್ದು ಮತ್ತು ರಿಯಾಯಿತಿ ದರದಲ್ಲಿ ಕನ್ನಡಕನ ಕೊಡುವಂಥದ್ದು, ಹಾಗೂ ನಮಗೆ ಸಂಯಮ ಆಸ್ಪತ್ರೆ ಕಡೆಯಿಂದ ಬಂಜೆತನಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು, ಈ ಎಲ್ಲವನ್ನು ಈ ಒಂದು ಆರೋಗ್ಯಧಾಮ ಒಂದು ಟ್ರಸ್ಟ್ನ ಅಡಿಯಲ್ಲಿ ನಿಸರ್ಗ ಸೇವಾ ಸಂಸ್ಥೆಯ ಸಹಕಾರದಲ್ಲಿ ನಡೀತಾ ಇದೆ. ಆನೇಕಲ್ ಭಾಗದ ಸಾರ್ವಜನಿಕರು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಈ ಥರದ ಶಿಬಿರಗಳನ್ನು ನಾವು ಕಳೆದ ಸುಮಾರು ಆರು ತಿಂಗಳಿಂದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸೊ ಪ್ರತಿ ಒಂದು ಮೂರು ತಿಂಗಳಿಗೊಂದು ಆರೋಗ್ಯ ಧಾಮದಲ್ಲಿ ಒಂದು ಆರೋಗ್ಯ ಚಟುವಟಿಕೆಯನ್ನು ಮಾಡೋ ನಿಟ್ಟಿನಲ್ಲಿ ನಾವು ಕಾರ್ಯರೂಪವನ್ನು ಮಾಡ್ತಾ ಇದ್ದೀವಿ. ಸಾಮಾನ್ಯ ಜನರು ಇದರ ಪ್ರಯೋಜನವನ್ನು ಪಡ್ಕೋಬೇಕು ಅಂತ ನಾವು ಈ ಮಾಧ್ಯಮದ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತೇನೆ.
ನಾನು ಇವತ್ತಿನ ಒಂದು Women's Day celebration conducted by P N Arogyadhama Trust ಮತ್ತು ನಿಸರ್ಗ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಉಚಿತ ಶಿಬಿರವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಬೇಸಿಕ್ಲಿ ಏನು ಅಂತಂದರೆ, ವುಮೆನ್ಸ್ ಡೇ ಪ್ರಯುಕ್ತವಾಗಿ ಹೆಂಗಸರಲ್ಲಿ ಕಾಮನ್ ಆಗಿ ಕಾಣುವಂಥ ವ್ಯಾರಿಕೋಸ್ ವೇನ್ಸ್ ತೊಂದರೆ ಬಗ್ಗೆ ಒಂದು ಅರಿವನ್ನು ಮೂಡಿಸ್ಲಿಕ್ಕೆ ಈ ಆಯೋಜನೆ ಮಾಡಿದ್ದು. ಪ್ಲಸ್ ಇನ್ನೊಂದು ಮಧುಮೇಹದಿಂದ ಕಾಲಲ್ಲಿ ಆಗುವಂಥ ಇನ್ಫೆಕ್ಷನ್ಸ್ ಹಾಗೂ ಗ್ಯಾಂಗ್ರೀನ್ ಅಂತ ಕರಿತೀವಿ, ರಕ್ತನಾಳದ ಸಂಚಾರದ ತೊಂದರೆ ಏನಿದೆ ಅದ್ರ ಬಗ್ಗೆ ಇವತ್ತಿನ ಇರುವಂಥ ಒಂದು ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಬಗ್ಗೆ ಜನರಿಗೆ ಒಂದು ಅರಿವನ್ನು ಮೂಡಿಸ್ತಾ, ಅದು ಡಯಾಬಿಟಿಸ್ ಅಂತ ನಾವು ಮಧುಮೇಹವನ್ನು ಫ್ರೀಯಾಗಿ ಸಾಕಷ್ಟು ಜನರಿಗೆ ಇಲ್ಲಿ ಅನುಕೂಲ ಆಗುವ ಹಾಗೆ ಟೆಸ್ಟ್ಗಳನ್ನ ಮಾಡಿ ಅದ್ರ ಬಗ್ಗೆ ಮಾಹಿತಿ ತೀರಿಸ್ಕೊಟ್ಟು ಆಯೋಗನ ಡಾಕ್ಟರ್ ಈಗ ನಮ್ಮಲ್ಲಿ ನಾಯಕ್ ಸರ್ ಆಗಲಿ, ಹನುಮಂತರಾಯಪ್ಪ ಸರ್ ಆಗಲಿ, ಈ ಟ್ರಸ್ಟ್ ಮೂಲಕ ಎಲ್ಲರಿಗೂ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಜನರು ಅದನ್ನು ಅನುಕೂಲನ ಪಡ್ಕೊಂಡು ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ಕೋಬೇಕು ಅಂತ ಹೇಳಿ ನಾನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಹನುಮಂತರಾಯಪ್ಪ ಅಂತೇಳಿ. ನಾವು ಪಿ ಎನ್ ಆರೋಗ್ಯಧಾಮ ಸಂಸ್ಥೆನ ಹುಟ್ಟು ಹಾಕಿ ಇವಾಗ ಯಾಕೆಂದರೆ ಆನೇಕಲ್ಲು ನಾಗರಿಕರಿಗೆ ಆರೋಗ್ಯನ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಒಂದು ಆರೋಗ್ಯಧಾಮನ ಹುಟ್ಟಾಕಿದ್ವಿ. ಈಗಾಗಲೇ ಎರಡು ಎರಡು ಕ್ಯಾಂಪ್ಗಳನ್ನ ಮಾಡಿದ್ದೀವಿ. ಇನ್ನು ಮುಂದೆ ಹೆಲ್ತ್ ಕ್ಯಾಂಪ್ಗಳು ಮಾಡಬೇಕು ಅಂದ್ಬಿಟ್ಟು ನಮ್ಮ ಉದ್ದೇಶ ಇರೋದೇ ಆರೋಗ್ಯಧಾಮ, ಎಲ್ಲರೂ ಆರೋಗ್ಯ ಕೊಡಿಸ್ಬೇಕು ಅಂತೇಳಿ ಇರೋದು. ಡಾಕ್ಟ್ರುಗಳ ಸಹಾಯದಿಂದ ನಾವು ಇದನ್ನು ಆಯೋಜನೆ ಮಾಡಿದ್ದೀವಿ. ಈ ಈ ಕಾರ್ಯಕ್ರಮ ಕ ಮಾಡೋದಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂದ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಇವತ್ತು ಆನೇಕಲ್ ತಾಲೂಕಿನಲ್ಲಿ ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ ಹಾಗೂ ನಿಸರ್ಗ ಸೇವಾ ಸಂಸ್ಥೆ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆಯ ಅಂಗವಾಗಿ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇವರು ಮಾಡ್ತಾ ಇರೋದು ತುಂಬ ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಏಕೆಂದರೆ ಇಲ್ಲಿ ಎಲ್ಲ ಕುಟುಂಬದವ್ರಿಗೂ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅನ್ನಿಸಿದಾಗ ಮನೆ ಬಾಗಿಲಿಗೆ ಬಂದು ಆಯಾ ತಾಲೂಕು ಊರುಗಳಲ್ಲಿ ಮಾಡ್ತಾ ಇದ್ದಾರೆ. ಈ ಸೇವೆ ನಿರಂತರವಾಗಿ ಅವರು ಮಾಡ್ತಾ ಇರಲಿ ಅಂತ ನನ್ನ ಕಡೆಯಿಂದ ಆಶಿಸ್ತೇನೆ. ಹಾಗೆ ಏನು ಸೌಪರ್ಣ್ ಡಾಕ್ಟರ್ ಸೌಪರ್ಣಿಕಾ ಮೇಡಮ್ ತುಂಬ ಚೆನ್ನಾಗಿ ಮಹಿಳೆಯರ ಬಗ್ಗೆ, ತುಂಬ ಮಹಿಳೆಯರಿಗೆ ಆರೋಗ್ಯದ ಬಗ್ಗೆ ಅವರು ಚೆನ್ನಾಗಿ ನಮಗೆ ಮಾತಾಡಿದ್ದಾರೆ. ಹಾಗೆ ಡಾಕ್ಟರ್ ಇನ್ನೊಬ್ರು ಆದರ್ಶ್ ರವರು ಸಹ ಬಂದು ಏನು ಸಕ್ಕರೆ ಕಾಯಿಲೆ ಬಗ್ಗೆ ತುಂಬ ಚೆನ್ನಾಗಿ ಅವರಿಗೆ ಅರಿವನ್ನು ಮೂಡಿಸಿದ್ದಾರೆ. ಹೀಗೆ ಎಲ್ಲರೂ ನಿರಂತರವಾಗಿ ಸೇವೆಯನ್ನು ಸಲ್ಲಿಸಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಮತ್ತು ನಮ್ಮ ಶರಣು ಪ್ರೇಮ ಅವರು ಒಂದು ಹೆಲ್ತ್ ಇನ್ಶೂರೆನ್ಸನ್ನು ಮಾಡ್ತಾಯಿದ್ದಾರೆ. ಈ ಮೂಲಕ ಎಲ್ಲರೂ ಸಹ ಹೆಲ್ತ್ ಇನ್ಶೂರೆನ್ಸ್ನ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ. ಏಕೆಂದರೆ ನಾನು ಸಹ ನಮ್ಮ ಕುಟುಂಬದವರು ಎಲ್ಲರೂ ಈ ಹೆಲ್ತ್ ಇನ್ಶೂರೆನ್ಸನ್ನು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಾನು ಸಹ ಒಂದು ಇದರಿಂದ ಫಲಾನುಭವಿ ಆಗಿದ್ದೇನೆ. ಒಂದೂವರೆ ಲಕ್ಷದವರೆಗೆ ನನಗೆ ಉಳಿತಾಯ ಆಗಿದೆ. ಹಾಗಾಗಿ ಎಲ್ಲರೂ ಸಹ ನಮ್ಮ ತಾಲೂಕಿನ ದೇಶಾದ್ಯಂತ ಎಲ್ಲರೂ ಇನ್ಶೂರೆನ್ಸ್ನ ಮಾಡ್ಕೊಳ್ಳಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಆನೇಕಲ್ಲಿನಲ್ಲಿ ಪಿ ಎನ್ ಆರೋಗ್ಯಧಾಮ ಟ್ರಸ್ಟ್ ವತಿಯಿಂದ ಮಹಿಳಾ ದಿನಾಚರಣೆಯ ಅಂಗವಾಗಿ ಇವತ್ತು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಆರೋಗ್ಯ ಶಿಬಿರದ ಮುಖ್ಯ ಕಾರಣೀಕರ್ತರಾದಂತಹ ಈ ಹನುಮಂತರಾಯಪ್ಪನವರು, ಈ ಟ್ರಸ್ಟಿನ ಅಧ್ಯಕ್ಷರು, ಮತ್ತು ಅವರೆಲ್ಲ ಪದಾಧಿಕಾರಿಗಳಿಗೆ ಹಾಗೂ ನಿಸರ್ಗ ಸೇವಾ ಟ್ರಸ್ಟ್ ದೇವರಾಜ್ ನಾಯಕ್ ಅವರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಮನೆ ಮನೆಗೆ ಆರೋಗ್ಯದ ಮನೆಗೆ ಉಚಿತವಾಗಿ ತಲುಪಿಸ್ತಾ ಇದ್ದಾರೆ. ಅವರಿಗೆ ನಿಜಕ್ಕೂ ನಾವು ಅವ್ರಿಗೆ ಅಭಿನಂದನೆಗಳನ್ನು, ಧನ್ಯವಾದಗಳನ್ನ ತಲುಪಿಸ್ಬೇಕು. ಇಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ಎಲ್ಲ ಕಡೆಯೂ ನಡೀಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೇನೆ. ಇವತ್ತು ಬಂದಂತಹ ಡಾಕ್ಟ್ರುಗಳು ಹೆಣ್ಣು ಮಕ್ಕಳಿಗಿರ್ಬೋದು, ಆ, ಗಂಡು ಮಕ್ಕಳಿಗಿರ್ಬೋದು, ಎಲ್ಲ ಥರದ ಕಾಯಿಲೆಗಳ ಬಗ್ಗೆ ಆ, ಸವಿಸ್ತಾರವಾಗಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಇದೇ ತರಹ ಅದೇ ಡಾಕ್ಟರ್ನ ನಾವು ಹಾಸ್ಪಿಟಲ್ಗೆ ಹೋಗಿ ಕನ್ಸಲ್ಟ್ ಮಾಡಬೇಕು ಅಂತಂದರೆ ಎಷ್ಟೊಂದು ಹಣವನ್ನು ಖರ್ಚು ಮಾಡಿ ಅವರನ್ನು ಸಮಯವನ್ನು ತೆಗೆದು ತುಂಬ ಕಷ್ಟ ಆಗ್ತಾಯಿದೆ. ಅಂಥದ್ದು ಮನೆ ಬಾಗಿಲಿಗೆ ಕರೆತಂದಂತಹ ಈ ಇಬ್ಬರು ಮಹಾನುಭಾವರುಗಳಿಗೆ, ಆ, ದೇವರಾಜ್ ನಾಯಕ್ ಮತ್ತು ಹನುಮಂತರಾಯಪ್ಪನವರಿಗೆ ವಿಶೇಷವಾಗಿ ಅವರಿಗೆ ಧನ್ಯವಾದಗಳನ್ನು ನಾವು ತಲ ಮತ್ತೊಮ್ಮೆ ತಲುಪಿಸ್ತಾ ಇದ್ದೇನೆ.